ಕರುಣೆಯ ಮೂರುತಿ ಶಾರದೆ ಯತೀಶ್ ಎಂ ಸಿದ್ದಾಪುರ್ ಅನಿಸಿಕೆ. ಕರುಣೆಯ ಸಾಕಾರ ಮೂರ್ತಿ ಶ್ರೀಮಾತೆ ಶಾರದಾದೇವಿಯವರು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ತಿಳಿಸಿದರು. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ತಿಪ್ಪಮ್ಮ ಉಮಾಶಂಕರ್ ಅವರ ಸೂಜಿಮಲ್ಲೇಶ್ವರ ನಿವಾಸದಲ್ಲಿ ಆಯೋಜನೆ ಮಾಡಿದಂಥ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣವನ್ನ ಮಾಡುತ್ತಾ ಮಾತನಾಡಿದರು. ತಮ್ಮ ಬಳಿಗೆ ಬಂದ ಭಕ್ತರ ಮೇಲೆ ಶಾರದಾ ದೇವಿಯವರು ಹರಿಸ್ತಾ ಇದ್ದಂಥ ಕರುಣೆ ಅಹೇತುಕವಾದುದು. ಅವರು ಮಾತೃತ್ವದ ಅಮೂರ್ತ ರೂಪವೇ ಆಗಿದ್ರು ಅಂತ ಹೇಳಿದ್ರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ತಿಪ್ಪಮ್ಮ ಉಮಾಶಂಕರ್, ಎಂ ಗೀತಾ ನಾಗರಾಜ್, ಬಿಟಿ ಗಂಗಾಂಬಿಕೆ ರವಿ ಮತ್ತು ಗೀತಾ ಸುಂದರೇಶ್, ದೀಕ್ಷಿತ್, ಗಿರಿಜಾ ಜಗದೀಶ್ ಮತ್ತಿತರರು ಇದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಸೀತಾಯ ಪತಯೇ ನಮಃ. ಶ್ರೀರಾಮ ರಾಮ ರಘುನಂದನ ರಾಮ ರಾಮ, ಶ್ರೀರಾಮ ರಾಮ ಭರತಾಗ್ರಜ ರಾಮ ರಾಮ,
ಶ್ರೀರಾಮ ರಾಮ ರಣಕರ್ಕಶ ರಾಮ ರಾಮ, ಶ್ರೀರಾಮ.
ದೀಕ್ಷೆ ಅಂದ್ರೆ ಎಷ್ಟು ಪ್ರೋಸೆಸ್ ಇರುತ್ತೆ, ಎರಡು ತಿಂಗಳು ಮುಂಚೆನೇ ಪ್ರೋಸೆಸ್ ಇರುತ್ತೆ. ಅವಾಗಿನ ಬಂದನ ಪರಿಚಯ ಆಗಿ ತಡ ಇಲ್ಲ ಶ್ರೀಮಾತೆ. ಅವನು ಪಾರಸಿ ಧರ್ಮದವನು, ಬೇರೆ ಧರ್ಮ ಹಿಂದೂ ಧರ್ಮದವನು ಅಲ್ಲ ಅವನು. ಆದ್ರೆ ಅವನಲ್ಲಿ ವ್ಯಾಕುಲತೆ ಇದೆ, ಸ್ವಾಮಿ ವಿವೇಕಾನಂದ ವಿಚಾರಗಳನ್ನ ಚಿಂತನೆಗಳನ್ನ ಓದ್ಕೊಂಡಿದ್ದಾನೆ, ಅವನು ಸ್ವಾಮಿ ಜೀವನದ ಮೇಲೆ ತುಂಬಾ ಪ್ರಭಾವವನ್ನು ಗೊಂಡಿದ್ದಾನೆ ಅಂತ ಹೇಳ್ತಾರೆ. ಈ ಬ್ರಹ್ಮಚಾರಿಗಳನ್ನ ಕಳಿಸ್ತಾರೆ, ಹೋಗಪ್ಪ ಶರತ್ ಕೇಳ್ಕಬ ಅಂತ. ಯಾರು ಸ್ವಾಮಿ ಶ್ರೀಮಾತೆಯವರು, ಶರದ ಬ್ರಹ್ಮಚಾರಿಗಳು ಯಾರು ರಾಸಬಿಹಾರಿ ಬ್ರಹ್ಮಚಾರಿಗಳು ಶ್ರೀಮಾತೆಯರ ಸೇವೆ ಮಾಡ್ತಾ ಇರ್ತಾರೆ. ಹೋಗಪ್ಪ ಕೇಳ್ಕಬ ಶರತ್ ಏನ್ ಹೇಳ್ತಾನೆ ಅಂತ. ಆ ಕೇಳ್ಕೊಂಬಂದು ಏಳು ವರ್ಷಕ್ಕೆ ಶ್ರೀಮಾತೆ ಒಂದು ದೀಕ್ಷೆ ಕೊಟ್ಬಿಟ್ಟಿರ್ತಾರೆ. ಅವ್ರು ಅವರೊಂದು ಆಸನ ಹಾಸ್ಕೊಂಡು ಕೂತ್ಕೊಂಡು ಅವನಿಗೊಂದು ಆಸನ ಹಾಸಿ ಮತ್ತು ಅವನು ಉಪದೇಶ ಮಾಡೇ ಬಿಡ್ತಾರೆ. ಅವನ ಬಗ್ಗೆ ಹೇಳ್ತಾರೆ ಶ್ರೀಮಾತೆ, ಆ ಹುಡುಗ ತುಂಬ ಒಳ್ಳೆಯವನಪ್ಪ, ನಾನು ಹೇಳಿದ್ದೇನೆಂದ್ರೆ ಸರಿಯಾಗಿ ಅರ್ಥ ಮಾಡಿಕೊಳ್ಳ ಅಂತ ಶ್ರೀಮಾತೆಯವರು ಹೇಳ್ತಾರೆ ಅಂತ ಹೇಳ್ತಾ ನನ್ನೆರಡು ಮಾತುಗಳಿಗೆ ವಿರಾಮ ಮಾಡ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.
ಮನೋಹರ ರಾಮಕೃಷ್ಣ
ಶಾರದಾ ಮನೋಹರ ರಾಮಕೃಷ್ಣ,
ಆನಂದ ಸಾಗರ ಪರಮಹಂಸ,
ಆನಂದ ಸಾಗರ ಪರಮಹಂಸ,
ಕಾಳಿಪುತ್ರ ಗದಾಧರ ರಾಮಕೃಷ್ಣ, ಕಾಳಿಪುತ್ರ ಗದಾಧರ ರಾಮಕೃಷ್ಣ. ಧರ್ಮ ರಕ್ಷಕ ಧರ್ಮ ಸ್ವರೂಪ, ಧರ್ಮ ರಕ್ಷಕ ಧರ್ಮ ಸ್ವರೂಪ, ಶಾರದಾ ಮನೋಹರ ರಾಮಕೃಷ್ಣ, ಶಾರದಾ ಮನೋಹರ ರಾಮಕೃಷ್ಣ. ಆನಂದ ಸಾಗರ ಪರಮಹಂಸ, ಆನಂದ ಸಾಗರ ಪರಮಹಂಸ, ಆನಂದ ಸಾಗರ ಪರಮಹಂಸ. ಕಾಳಿಪುತ್ರ ಗದಾಧರ ರಾಮಕೃಷ್ಣ, ಕಾಳಿಪುತ್ರ ಗದಾಧರ ರಾಮಕೃಷ್ಣ. ಧರ್ಮ ರಕ್ಷಕ ಧರ್ಮ ಸ್ವರೂಪ, ಧರ್ಮ ರಕ್ಷಕ ಧರ್ಮ ಸ್ವರೂಪ, ಶಾರದಾ ಮನೋಹರ ರಾಮಕೃಷ್ಣ, ಶಾರದಾ ಮನೋಹರ.
ವಿಚಾರಣೆ ಅವನಿಗೆ ಗೊತ್ತಿರ್ಲಿಲ್ಲ, ಅವನಿಗೆ ವ್ಯಾಕುಲತೆ ಇದೆ, ಅದನ್ನ ಶ್ರೀಮಾತೆ ಗುರುತಿಸಿದ್ದಾರೆ, ಹಾಗಾಗಿ ನೀನ್ ದೀಕ್ಷೆ ಕೊಡ್ತಾ ಅಂತ ಹೇಳಿದಾರೆ ಅವನು ಸೂಕ್ಷ್ಮ. ಇವನಿಗೆ ಅರ್ಥ ಆಗ್ತಿಲ್ಲ ಯಾಕೆ ಏನು ಅಂತ. ಅಂತೂ ಮರುದಿನ ಆತ ಸ್ನಾನ ಮಾಡಿ ಹೋಗಿ ಶ್ರೀಮಾತೆ ಅವರಿಗೆ ಪ್ರಣಾಮ ಸಲ್ಲಿಸಿದ. ಆಗ ಅವರು ತಾವಾಗಿಯೇ ಕೇಳಿದರು, ಏನಪ್ಪ ಮಂತ್ರದೀಕ್ಷೆ ತೆಗೆದುಕೊಳ್ಳುತ್ತೀಯಾ ಎಂದು. ಆಗ ಅವರು ವಿನಯದಿಂದ ಆಗ ಅವನು ವಿನಯದಿಂದ ಹೇಳ್ತಾನೆ, ಅಮ್ಮ ನಿಮಗೆ ಇಷ್ಟವಿದ್ದರೆ ಕೊಡಿ, ಆದರೆ ನನಗೆ ಅದರ ವಿಷಯವೇನೂ ತಿಳಿಯದು ಎಂದು ಉತ್ತರಿಸ್ತಾನೆ. ನಿಮ್ಗೆ ಇಷ್ಟ ಇದೆಯಾ ಕೊಡಿ ಅಮ್ಮ, ಅದು ನನಗೆ ಅದ್ರ ಬಗ್ಗೆ ಏನು ಅಷ್ಟು ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂತ ಅವನು ಶ್ರೀಮಾತೆಗೆ ಮರು ಉತ್ತರವನ್ನು ಕೊಡ್ತಾನೆ. ಶ್ರೀಮಾತೆ ಪುನಃ, ನೀನು ಯಾವ ದೇವರ ಮಂತ್ರ ತೆಗೆದುಕೊಳ್ಳುತ್ತೀ ಎಂದು ಕೇಳಿದರು. ಇದಕ್ಕೇನು ಹೇಳಬೇಕೋ ತಿಳಿಯದೆ ಆತ ಸುಮ್ಮನಿದ್ದು ಬಿಟ್ಟ. ಆಗ ಶ್ರೀಮಾತೆಯವರೇ ತಮ್ಮ ಅಂತರ್ದೃಷ್ಟಿಯಿಂದ ಅವನ ಇಷ್ಟ ಮಂತ್ರವನ್ನು ಕಂಡುಕೊಂಡು ಅದನ್ನು ಅವನಿಗೆ ಉಪದೇಶಿಸಿದರು. ಇಲ್ಲಿನ ಸ್ವಾರಸ್ಯವೇನೆಂದರೆ ಸ್ವತಃ ಭಕ್ತರಿಗೆ ಮಂತ್ರದೀಕ್ಷೆ, ಇಷ್ಟ ದೇವತೆ ಈ ವಿಚಾರಗಳೆಲ್ಲ ತಿಳಿ ತಿಳಿದಿರದಿದ್ದರೂ ಸರಸ್ವತಿ ಸ್ವರೂಪಿಣಿಯಾದ ಶ್ರೀಮಾತೆಗೆ ಅವನ ಆಂತರ್ಯದಲ್ಲಿ ಎಂತಹ ಸತ್ವ ಇದೆ ಎನ್ನುವುದು ತಿಳಿದಿತ್ತು. ಆದ್ದರಿಂದ ತಾವಾಗಿಯೇ ಅವನ ಮೇಲೆ ಕೃಪೆ ಮಾಡಿ ಮಂತ್ರದೀಕ್ಷೆ ನೀಡಿದ್ದರು. ಅಂದ್ರೆ ಕೆಲವರು ಯಾರೋ ನೋಡ್ತಾರೆ, ಯಾರೋ ಬಲವಂತಕ್ಕೋಸ್ಕರ ದೀಕ್ಷೆ ತಗೊಂತಾರೆ. ಆದ್ರೆ ಮಹಾತ್ಮರಿಗೆ ಬೇಗ ಗೊತ್ತಾಗ್ಬಿಡುತ್ತೆ ಇವಳ ಇವನಲ್ಲಿ ಒಳಗೆ ವ್ಯಾಕುಲತೆ ಇದೆಯಲ್ಲೋ ಅಂತ. ಅದೇ ರೀತಿಯಲ್ಲಿ ಶ್ರೀಮಾತೆಯರಿಗೂ ಸಹ ವೈಕುಂಠ ಬಾಬುನಲ್ಲಿ ಒಳ್ಳೆ ವ್ಯಾಕುಲತೆ ಅಂತ ಗುರುತಿಸ್ತಾರೆ. ಹಾಗಾಗಿ ಅವನಿಗೆ ದೀಕ್ಷೆ ಬಗ್ಗೆನೂ ಗೊತ್ತಿಲ್ಲ, ಮಂತ್ರದೀಕ್ಷೆ ಬಗ್ಗೆನೂ ಗೊತ್ತಿಲ್ಲ, ಇಷ್ಟ ದೇವತೆ ಬಗ್ಗೆನೂ ಗೊತ್ತಿಲ್ಲ. ಆದ್ರೂ ಶ್ರೀಮಾತೆ ಅವನ ಇಷ್ಟ ಅವನ ಇಷ್ಟ ದೇವತೆ ಯಾವುದು ಅಂತ ಕೇಳಿ ಅವನಿಗೆ ಆ ಮಂತ್ರವನ್ನ ಉಪದೇಶ ಮಾಡ್ತಾರೆ. ಅಂದ್ರೆ ಇಲ್ಲಿನ ಸ್ವಾರಸ್ಯವೇನೆಂದರೆ ಸ್ವತಃ ಆ ಭಕ್ತನಿಗೆ ಮಂತ್ರದೀಕ್ಷೆ ಬಗ್ಗೆನೂ ಗೊತ್ತಿಲ್ಲ, ಇಷ್ಟ ದೇವತೆಯ ಬಗ್ಗೆನೂ ಗೊತ್ತಿಲ್ಲ. ಈ ವಿಚಾರಗಳೆಲ್ಲ ತಿಳಿಯದಿದ್ದರೂ ಸಹ ಸರಸ್ವತಿ ಸ್ವರೂಪಿಣಿಯಾದಂತಹ ಆ ಶ್ರೀಮಾತೆ, ಅದಕ್ಕೆ ರಾಮಕೃಷ್ಣ ಹೇಳ್ತಾರೆ, ಆ ಕಲ್ಕತ್ತಾ ಜನ ಹುಳ ಉಪ್ಪಡೆ ಅಂತೆ ಸಾಯ್ತಾ ಇದ್ದಾರೆ, ಅವ್ರ ಅಜ್ಞಾನದಲ್ಲಿ ತೊಳಲಾಡ್ತಾ ಇದ್ದಾರೆ. ಈ ಶಾಲೆಗಳೆಲ್ಲ ಶಾರದಾ ಮಾತೆ ಬಗ್ಗೆ ಸಾಕ್ಷಾತ್ ಸರಸ್ವತಿ ಆಕೆ ಅವ್ರ ಜ್ಞಾನವನ್ನ ಕೊಡ್ಲಿಕ್ಕೆ ಬಂದಿದ್ದಾಳೆ. ಅದಕ್ಕೆ ಆ ನಾವು ಶಾರದಾ ರೂಪ ತಾಳಿ ಹಾಡಲ್ಲಿ ಗುಪ್ತ ರೂಪ ಜ್ಞಾನ ಯಾವುದು ಹ್ಮ್ ಅದು ಆದ್ಯಾಶಕ್ತಿ ನೀ ಮಾತೆ. ಆ ಹಾಡಲ್ಲಿ ಅಂದ್ರೆ ಟೋಟಲ್ ಶಾರದಾ ರೂಪ ತಾಳೆ ಅಂದ್ರೆ ಸರಸ್ವತಿ ಗುಪ್ತಗಾಮಿನಿಯಾಗಿ ಆ ಸರಸ್ವತಿ ನದಿಯಂತೆ ತನ್ನ ಜ್ಞಾನವನ್ನ ಆಕೆ ಪಸರಿಸ್ತಾ ಇದ್ದಾಳಂತೆ ನಾವು ಗಮನಿಸ್ಬೋದು. ದಿವ್ಯತೆರೆಗೂ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನೋಡ್ತಾ ಬರ್ತಾ ಇದ್ದೇವೆ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಕಾಯರೂಪದಿ ಗುರುಕರುಣೆ ಅಧ್ಯಾಯದಲ್ಲಿ ಶ್ರೀಮಾತೆಯವರು ಮಂತ್ರದ ಬಗ್ಗೆ ಹೇಳುವಂತಹ ಹಲವಾರು ವಿಚಾರಗಳನ್ನು, ಚಿಂತನೆಗಳನ್ನು ನಾವು ಕಳೆದ ಹಲವಾರು ವಾರಗಳಿಂದ ಪಾರಾಯಣ ಮಾಡ್ತಾ ಆಲೋಚಿಸ್ತಾ ಬರ್ತಾ ಇದ್ದೇವೆ. ಇವತ್ತು ಅದರ ಮುಂದುವರೆದ ಭಾಗ. ಮನಸ್ಸಿದ್ದರೆ ಮಾರ್ಗ ಎಂಬ ಮಾತು ನಿಜವೇ ಆದರೂ ಎಷ್ಟೋ ವೇಳೆ ಮನಸ್ಸಿದ್ದರೂ ಮಾರ್ಗ ಮುಚ್ಚಿಕೊಂಡಿರುತ್ತದೆ ಎನ್ನುವುದನ್ನು ಅಲ್ಲಗಳೆಯುವಂತಿಲ್ಲ. ಉದಾಹರಣೆಗೆ ಸ್ತ್ರೀಯರ ವಿಚಾರ ನೋಡಿದರೆ ಬಹಳಷ್ಟು ಗೃಹಿಣಿಯರು ಅತ್ತೆ ಮಾವಿನ ಅತ್ತೆ ಮಾವಂದಿರ ಇಲ್ಲವೇ ಗಂಡನ ಅಧೀನದಲ್ಲೇ ಇರುವವರು. ಅದರಲ್ಲೂ ಗಂಡನ ಇಚ್ಛೆಗೆ ವಿರುದ್ಧವಾಗಿ ಈ ವಿಷಯಗಳಲ್ಲಿ ಮುಂದುವರೆದರೆ ಆಮೇಲೆ ಆಕೆಗೆ ಗಂಡನಿಂದ ಕಿರುಕುಳ ತಪ್ಪಿದ್ದಲ್ಲ. ಆಗ ಸಂಸಾರ ತುಂಬಾ ಅಸಹನೀಯವಾಗಿ ಬಿಡುತ್ತದೆ. ಆದ್ದರಿಂದ ಶ್ರೀಮಾತೆಯವರು ಸಾಮಾನ್ಯವಾಗಿ ಗಂಡಂದಿರ ಅನುಮತಿ ಇಲ್ಲದೆ ಯಾವ ಸ್ತ್ರೀಗೂ ಮಂತ್ರದೀಕ್ಷೆ ಕೊಡುತ್ತಿರಲಿಲ್ಲ. ಏಕೆಂದರೆ ಒಂದು ಪಕ್ಷ ಗಂಡಂದಿರ ಕಣ್ಣು ತಪ್ಪಿಸಿ ಈ ಸ್ತ್ರೀಯರು ಮಂತ್ರದೀಕ್ಷೆ ಪಡೆದರೂ ಕೂಡ ಗಂಡಂದಿರ ಕಣ್ಣು ತಪ್ಪಿಸಿ ಜಪ ಮಾಡಲು ಸಾಧ್ಯವೇ? ಅಂದ್ರೆ ಮನಸ್ಸಿದ್ದರೆ ಮಾರ್ಗ ಎಂಬ ಮಾತು ನಿಜವೇ, ಅದು ಗಾದೆ ಮಾತು ನಿಜ. ಆದ್ರೆ ಎಷ್ಟೋ ವೇಳೆ ನಮಗೆ ಮನಸ್ಸಿರುತ್ತೆ ಮಾಡಕ್ಕೆ, ಮನೆಗೆ ಮಾರ್ಗಗಳು ಮುಚ್ಚಿರ್ತವೆ, ಮನೆಗೆ ಯಾರು ಸಪೋರ್ಟ್ ಕೊಡಲ್ಲ. ಗಂಡನು ಅಥವಾ ಗಂಡ ಹೋದ್ರೆ ಹೆಂಡತಿಗೆ ಆ ಅದು ವಿರೋಧ ವ್ಯಕ್ತಪಡಿಸ್ತಾಳೆ, ಅಥವಾ ಮಕ್ಕಳು ವಿರೋಧ ವ್ಯಕ್ತಪಡಿಸ್ತಾರೆ. ಕೆಲವೊಮ್ಮೆ ಹೆಂಡತಿ ಹಂಗೆಲ್ಲ ಹೋದ್ರೆ ಗಂಡ ಏ ನೀ ಹಂಗೆಲ್ಲ ಹೋಗ್ ಹೋಗ್ಲಿಕ್ಕಿಲ್ಲ, ನಾಲ್ಕು ಗೋಡೆ ಮಧ್ಯೆ ಇರ್ಬೇಕು, ನೀನೇನು ಅಡುಗೆ ಮಾಡಿಕ್ಬೇಕು, ಮನೆ ಕೆಲಸ ಮಾಡ್ಬೇಕು, ಮಕ್ಳು ನೋಡ್ಕೋಬೇಕು, ಎಷ್ಟು ನಿನ್ ಜವಾಬ್ದಾರಿ ಅಂದ್ರೆ ಆಕೆಗೆ ಮನ್ಸಿರುತ್ತೆ, ಮಾರ್ಗಗಳಿರಲ್ಲ ಹೋಗ್ಲಿಕ್ಕೆ. ಯಾಕಂದ್ರೆ ಎಲ್ಲ ಮಾರ್ಗಗಳನ್ನ ಗಂಡಸು ಮುಚ್ಚಿರ್ತಾನೆ ಅಂತ. ಉದಾಹರಣೆಗೆ ಸ್ತ್ರೀಯರ ವಿಚಾರ ನೋಡಿದ್ರೆ ಅಂತ ಶ್ರೀಮತ್ ಪುರುಷೋತ್ತಮಾಜಿಯವರು ಸ್ತ್ರೀಯರನ್ನೇ ಉದಾಹರಣೆ ಹಾಕ್ತು ಕೊಡ್ತಾ, ಬಹಳಷ್ಟು ಗೃಹಿಣಿಯರು ಅತ್ತೆ ಮಾವಂದಿರ ಇಲ್ಲವೇ ಅಂದ್ರೆ ಕೆಲವು ಟೈಮಲ್ಲಿ ಕೌಟುಂಬಿಕ ವ್ಯವಸ್ಥೆಯಲ್ಲಿ ಅತ್ತೆ ಅತ್ತೆ ಮಾವ ಅವಕಾಶ ಕೊಡಲ್ಲ, ಅವರು ಅವ್ರು ಹೆಂಗ್ ಹೇಳ್ತಾರೆ ಹಂಗೇ ಕೇಳ್ಬೇಕು, ಆ ಹಿಡಿತಾ ಇರುತ್ತಲ್ಲ, ಹಾಗಾಗಿ ಅವ್ರು ಹೊರಗಡೆ ಎಲ್ಲೂ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಇಲ್ಲವೇ ಗಂಡಿನ ಗಂಡನ ಗಂಡನ ಅಧೀನದಲ್ಲೇ ಇರುವವರು. ಅಂದ್ರೆ ಕೆಲವೊಮ್ಮೆ ಏನಾಗುತ್ತೆ, ಅತ್ತೆ ಮಾವ ಇಲ್ದಿದ್ರು ಗಂಡ ಹೆಂಗೆ ಹೇಳ್ತಾನೋ ಅವನು ಹಂಗೆ ಕೇಳುವಂತ ಪರಿಸ್ಥಿತಿ ಸಹ ಇರುತ್ತೆ. ಅದರಲ್ಲೂ ಗಂಡನ ಇಚ್ಛೆಗೆ ವಿರುದ್ಧವಾಗಿ ಈ ವಿಷಯಗಳಲ್ಲಿ ಮುಂದುವರೆದರೆ ಆಮೇಲೆ ಆಕೆಗೆ ಗಂಡನಿಂದ ಕಿರುಕುಳ ಆರಂಭವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಶ್ರೀಮಾತೆಯವರು ಯಾರಿಗೆ ಸ್ತ್ರೀ ಭಕ್ತಿಯರಿಗೆ ದೀಕ್ಷೆ ಕೊಡುವಂತ ಸಂದರ್ಭದಲ್ಲಿ ಕಡ್ಡಾಯವಾಗಿ ಪುರುಷರ ಅನುಮತಿಯನ್ನು ನೀವು ಪಡ್ಕೊಂಡಿದ್ರ, ನಿಮ್ಮ ಮನೆಯ ಅಂದ್ರೆ ನಿಮ್ಮ ಗಂಡನ ಅನುಮತಿಯನ್ನು ಪಡ್ಕೊಂಡಿದ್ರ ಅಂತ ವಿಚಾರಿಸಿ ಅವ್ರ ಅನುಮತಿಯನ್ನು ಕೊಟ್ಟಿದ್ರೆ ಮಾತ್ರ ಅವರಿಗೆ ದೀಕ್ಷೆಯನ್ನ ಕೊಡ್ತಾ ಇದ್ರು. ಒಂದ್ ವೇಳೆ ಶ್ರೀಮಾತೆಯವರು ಶ್ರೀಮಾತೆ ಹತ್ರ ಆ ಸ್ತ್ರೀಯರು ಸುಮ್ ಸುಮ್ಮನೆ ಆದ್ರೂ ಸುಳ್ಳು ಹೇಳಿ ನನ್ ಗಂಡ ಅನುಮತಿ ಕೊಟ್ಟಿದ್ದೀನಮ್ಮ ಅಂತ ಹೇಳಿ ದೀಕ್ಷೆ ತಗೊಂಡು ಹೋದ್ರು ಸಹ, ಕೆಲವೊಮ್ಮೆ ಈಗ ನಾ ಇಲ್ಲೇನೋ ಆ ಆ ಅಂದ್ರೆ ಇಲ್ಲಿ ಯಾವುದೇ ತೊಂದರೆ ಮಾಡಲ್ಲ ಗಂಡ ಬಂದು, ಎಲ್ಲಿ ಶ್ರೀಮಾತೆ ಹತ್ರ ಬಂದು. ಆದ್ರೆ ಮನೆಯಲ್ಲಿ ಜಪ ಮಾಡ್ಬೇಕಾರೆ ಅಂದ್ರೆ ಇಲ್ಲಿ ಜ ತಗೊಂಡಾದ್ಮೇಲೆ ಅಲ್ಲಿ ಜಪ ಮಾಡ್ಬೇಕಾದ್ರೆ ಜಪ ಮಾಡ್ಲೇಬೇಕು ಕಂಪಲ್ಸರಿ. ಅಲ್ಲಿ ಮಾಡಿದಾಗ ಅಲ್ಲಿ ಅವ್ರಿಗೆ ಅಡ್ಡಿ ಮಾಡಿದ್ರೆ ಪ್ರಾಬ್ಲಮ್ ಉಂಟಾಗುತ್ತೆ ಅಂತ ಅದಕ್ಕೆ ಅದನ್ನೇ ಹೇಳ್ತಾ ಇದ್ದಾರೆ ನೋಡಿ. ಸಾಮಾನ್ಯವಾಗಿ ಗಂಡಂದಿರ ಅನುಮತಿ ಇಲ್ಲದೆ ಯಾವ ಸ್ತ್ರೀಗೂ ಶ್ರೀಮಾತೆ ಮಂತ್ರದೀಕ್ಷೆ ಕೊಡ್ತಿರ್ಲಿಲ್ಲ. ಏಕೆಂದರೆ ಒಂದು ಪಕ್ಷ ಗಂಡಂದಿರ ಕಣ್ಣು ತಪ್ಪಿಸಿ ಈ ಸ್ತ್ರೀಯರು ಮಂತ್ರದೀಕ್ಷೆ ಪಡೆದರೂ ಕೂಡ ಗಂಡಂದಿರ ಕಣ್ಣು ತಪ್ಪಿಸಿ ಜಪ ಮಾಡಲು ಸಾಧ್ಯವೇ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಯಾರೋ ಸ್ವಾಮಿ ಪುರುಷೋತ್ತಮಾನಂದಿಯವರು. ಮಂತ್ರದೀಕ್ಷೆ ಪಡೆಯುವುದಕ್ಕೆ ವ್ಯಾಕುಲತೆ ಇರಬೇಕು. ಸುಮ್ಮನೆ ಕಾಟಾಚಾರ ತಗೋಬಾರ್ದು, ಯಾರೋ ಬರುವಂತ ತಗೋಬಾರ್ದು. ನಮ್ಮಲ್ಲಿ ವ್ಯಾಕುಲತೆ ಇರಬೇಕು, ಆ ತುಡಿತಾ ಇರಬೇಕು, ತವಕ ಇರಬೇಕು. ಯಾವಾಗ ನಾನು ದೀಕ್ಷೆ ಪಡಿತೀನಿ, ಯಾವಾಗ ಜ ಅಂದ್ರೆ ಯಾವ ಆ ತೀವ್ರತೆ ಇದ್ರೆ ಮಾತ್ರ ನಾವು ಮಂತ್ರದೀಕ್ಷೆಯನ್ನು ಪಡ್ಕೊಂಡ್ರೆ ಖಂಡಿತವಾಗಿ ನಾವು ಮಂತ್ರದಿಂದ ಸಿದ್ಧಿಯ ಸಿದ್ಧಿ ಉಂಟಾಗ್ತದೆ. ತನ್ಮೂಲಕ ನಾವು ಆಧ್ಯಾತ್ಮಿಕ ಉನ್ನತಿಯನ್ನ ಪಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲವೇ ಯೋಗ್ಯತೆ ಆದ್ರೂ ಇರ್ಬೇಕಂತೆ ಮಂತ್ರದೀಕ್ಷೆಯನ್ನು ಪಡಿಲಿಕ್ಕೆ.